ನಮಸ್ಕಾರ. ನಮ್ಮ ಇಂದಿನ ವಿಷಯ ಹ್ಯಾಲಿ ಧೂಮಕೇತು ವೈಜ್ಞಾನಿಕ ವಿವರಣೆಗಳು ಸಾಮೂಹಿಕ ಭಯ ಉಂಟು ಮಾಡಿದಾಗ. 1705ರಲ್ಲಿ ಖಗೋಳ ವಿಜ್ಞಾನಿ ಎಡ್ಮಂಡ್ ಹ್ಯಾಲಿ ಹಿಂದಿನ ಕಾಲದ ಮೂರು ಪ್ರಕಾಶಮಾನವಾದ ಧೂಮಕೇತುಗಳ ವಿವರಣೆಯನ್ನು ಅಧ್ಯಯನ ಮಾಡಿ, ಇವು ಪ್ರತಿಯೊಂದು ಸರಿಸುಮಾರು 76 ವರ್ಷಗಳ ಅಂತರದಲ್ಲಿ ಕಾಣಿಸಿಕೊಂಡಿವೆ. ಈ ಮೂರು ಕೂಡ ವಾಸ್ತವವಾಗಿ ಒಂದೇ ಧೂಮಕೇತು ಆಗಿದ್ದು, ಆ ಧೂಮಕೇತು ಆವರ್ತಕ ಕಕ್ಷೆಯಲ್ಲಿ ಹಿಂತಿರುಗ್ತತೆ ಅಂತ ಸೂಚಿಸ್ತಾನೆ. ಹಾಗೆಯೇ ಈ ಧೂಮಕೇತು 1758ರಲ್ಲಿ ಮತ್ತೆ ಹಿಂತಿರುಗ್ತತೆ ಅಂತ ಹ್ಯಾಲಿ ಮುನ್ನುಡಿತಾನೆ. ಆತ ಹ್ಯಾಲಿ ತನ್ನ ಭವಿಷ್ಯವಾಣಿಯನ್ನು ನೆರವೇರೋದನ್ನು ನೋಡೋದಕ್ಕೆ ಮುಂಚೆನೆ ಕೊನೆಯ ಉಸಿರನ್ನು ಎಳಿತಾನೆ. ಮಾನವರ ಎಲ್ಲ ನಾಗರಿಕತೆ ಮತ್ತು ಸಂಸ್ಕೃತಿಗಳಲ್ಲಿ ಧೂಮಕೇತುಗಳು ಕಾಣಿಸ್ಕೊಳ್ಳೋದು ಮುಂದೆ ಜರುಗಲಿರುವ ಯಾವುದೋ ಉತ್ಪಾತ ಅನಾಹುತದ ಮುನ್ಸೂಚನೆಯಾಗಿ ಪರಿಗಣಿತ ಆಗಿದ್ದಾವೆ. ಹ್ಯಾಲಿ ಧೂಮಕೇತುಗಳು ಮರಳಿ ಬರ್ತವೆ, ಅವು ಅಂತರಿಕ್ಷದಲ್ಲಿ ತಮ್ಮದೇ ಆದ ಕಕ್ಷೆಯಲ್ಲಿ ಸಾಗ್ತವೆ ಅನ್ನೋದನ್ನು ಸಾಬೀತುಪಡಿಸಿದ ನಂತರ ಅವುಗಳ ಬಗ್ಗೆ ಬಹಳ ಹಿಂದಿನ ಕಾಲದಿಂದಲೂ ಇದ್ದಂಥ ಭಯ, ಕುರುಡು ನಂಬಿಕೆಗಳು ಕಣ್ಮರೆಯಾಗಿ ತೊಡಗುತ್ತವೆ. 19ನೇ ಶತಮಾನದ ಆರಂಭದ ವೇಳೆಗೆ ಅಂತರಿಕ್ಷ ಕಾಯದಿಂದ ಬರುವ ಬೆಳಕನ್ನು ಸೀಳಿ ಅದರಿಂದ ಹೊರಡುವ ಬಣ್ಣದ ಪಟ್ಟಿಗಳನ್ನು ನೋಡಿ, ಅಂದರೆ ಸ್ಪೆಕ್ಟ್ರೋಸ್ಕೋಪಿ, ಸ್ಪೆಕ್ಟ್ರಮ್ ನೋಡಿ ಅವುಗಳಲ್ಲಿ ಯಾವ ರಾಸಾಯನಿಕ ಧಾತುಗಳಿರ್ತವೆ ಅಂತ ತೀರ್ಮಾನ ಮಾಡಬಲ್ಲ ವರ್ಣಪಟಲ ವಿಜ್ಞಾನ ಅಂದರೆ ಸ್ಪೆಕ್ಟ್ರೋಸ್ಕೋಪಿ ಬೆಳವಣಿಗೆಯನ್ನು ಹೊಂದಿರುತ್ತೆ. ಈ ಹೊಸ ತಂತ್ರಜ್ಞಾನವನ್ನು ಬಳಸಿ ವಿಜ್ಞಾನಿಗಳು ಧೂಮಕೇತುಗಳು ಹೆಚ್ಚಾಗಿ ಬಂಡೆ, ಧೂಳು ಮತ್ತು ನೀರಿನ ಹನಿಗಳಿಂದ, ಮಂಜಿನ ಹನಿಗಳಿಂದ ಮಾಡಲ್ಪಟ್ಟಿದ್ದಾವೆ, ಅವುಗಳಲ್ಲಿ ಖನಿಜಗಳು ಕೂಡ ಇರ್ತವೆ ಅಂತ ಖಚಿತವಾಗಿ ತಿಳಿಸ್ತಾರೆ. ಇದರಿಂದ ಜನ ಧೂಮಕೇತುಗಳ ಬಗ್ಗೆ ಇದ್ದ ಭಯ ಮತ್ತು ಕುರುಡು ನಂಬಿಕೆಗಳನ್ನ ಕಳೆದುಕೊಳ್ತಾರೆ. ಧೂಮಕೇತುಗಳ ಬಗ್ಗೆ ಜನ ವೈಜ್ಞಾನಿಕ ವಿವರಣೆಗಳನ್ನು ತಿಳಿದುಕೊಂಡು ನೆಮ್ಮದಿಯಾಗಿರ್ಬೇಕಾದ್ರೇನೆ 1910ರಲ್ಲಿ ವಿಜ್ಞಾನವೇ ಜನ ಭಯಗೊಳ್ಳುವಂತೆ ಮಾಡುವ ಘಟನೆಗಳು ನಡೀತವೆ. 1910ರಲ್ಲಿ ಮರಳಿ ಬರುವ ಹ್ಯಾಲಿ ಧೂಮಕೇತುವಿನ ಬಾಲದ ಮೂಲಕ ಭೂಮಿ ಹಾದು ಹೋಗ್ತೈತೆ ಅಂತ ವಿಜ್ಞಾನಿಗಳು ಲೆಕ್ಕ ಹಾಕಿರ್ತಾರೆ. ನ್ಯೂಯಾರ್ಕ್ ಹೆರಾಲ್ಡ್ನ ಪ್ಯಾರಿಸ್ ಆವೃತ್ತಿ ಕೂಡ, ನ್ಯೂಯಾರ್ಕ್ ಹೆರಾಲ್ಡ್ ಪತ್ರಿಕೆ ಪ್ಯಾರಿಸ್ ಆವೃತ್ತಿಯನ್ನು ಕೂಡ ಹೊಂದಿರುತ್ತೆ. ಈ ಪ್ಯಾರಿಸ್ ಆವೃತ್ತಿಯ ಪತ್ರಿಕೆಯಲ್ಲಿ ಖಗೋಳ ವಿಜ್ಞಾನಿ ಕ್ಯಾಮಿಲ್ಲೆ ಫ್ಲಾಮರಿಯನ್ ಅನ್ನುವಾತ ಒಂದು ಲೇಖನವನ್ನು ಬರೆದು, ಭೂಮಿ ಧೂಮಕೇತುವಿನ ಬಾಲದ ಮೂಲಕ ಹಾದು ಹೋಗೋದು ಅತ್ಯಂತ ವಿರಳವಾದ ಮೋಡದ ಮೂಲಕ ಸಾಗಿದಂತಿರ್ತೈತೆ ಅಂತ ತಿಳಿಸ್ತಾನೆ. ಹಾಗೇನೆ ಅದರಿಂದ ಭೂಮಿಯ ಮೇಲೆ ಯಾವುದೇ ಪರಿಣಾಮಗಳು ಉಂಟಾಗೋದಿಲ್ಲ ಅಂತ ಕೂಡ ಆತ ಲೇಖನದ ಆರಂಭದಲ್ಲಿ ಸೂಚಿಸ್ತಾನೆ. ಆದರೆ ಲೇಖನದ ಮುಂದಿನ ಭಾಗದಲ್ಲಿ ಆತ ಧೂಮಕೇತುವಿನ ಬಾಲದಲ್ಲಿರುವ ಜಲಜನಕ ಭೂಮಿಯ ವಾತಾವರಣದಲ್ಲಿರುವ ಆಮ್ಲಜನಕದ ಜೊತೆಗೆ ರಾಸಾಯನಿಕ ಕ್ರಿಯೆಗೆ ಒಳಗಾಗಿ ಭೂಜೀವಿಗಳಿಗೆ ಉಸಿರಾಡೋದು ಕಷ್ಟವಾಗಿ ಸಾಯಬಹುದು. ಧೂಮಕೇತುವಿನ ಬಾಲದಲ್ಲಿರುವ ಕಾರ್ಬೋನಿಕ್ ಆಮ್ಲ ನಮ್ಮ ಶ್ವಾಸಕೋಶಗಳನ್ನು ಸುಡ್ತತೆ. ಸಾರಜನಕ ಮತ್ತು ಆಮ್ಲಜನಕದಲ್ಲಿ ಉಂಟಾಗುವ ಕೊರತೆಯಿಂದ ಒಂದು ಬಗೆಯ ಸುಖ ಮತ್ತು ನಗುವಿನ ಸನ್ನಿ ಕೂಡ ಉಂಟಾಗಬಹುದು ಅಂತ ತನ್ನ ಊಹೆಗಳನ್ನ ಸೇರಿಸ್ತಾನೆ. ಕೊನೆಗೆ ರೈಲಿನಿಂದ ಹೊರಬರುವ ಆವಿಯಂತೆ, ಕೊನೆಗೆ ರೈಲಿನ ಇಂಜಿನ್ನಿಂದ ಕೊನೆಗೆ ಉಗಿ ರೈಲಿನ ಇಂಜಿನ್ನಿಂದ ಹೊರಬರುವ ಆವಿಯಂತೆ ಅದು ಹರಡ್ತತೆ ಅಂತ ಕೂಡ ಆತ ತಿಳಿಸ್ತಾನೆ. ಮತ್ತೊಬ್ಬ ಫ್ರೆಂಚ್ ವಿಜ್ಞಾನಿ ಹೆದರಿದವರ ಮೇಲೆ ಓತಿಖ್ಯಾತ ಹಾಕೋ ರೀತಿಯಲ್ಲಿ ಯಾವುದೇ ಆಧಾರ ಇಲ್ಲದೆ ಇದ್ದರೂ ಕೂಡ ಧೂಮಕೇತುವಿನ ಬಾಲದಲ್ಲಿ ಎಕ್ಸ್ರೇ ಕಿರಣಗಳ ಸುರಿಮಳೆ ಉಂಟಾಗಿ ವಾತಾವರಣದಲ್ಲಿರುವ ಎಲ್ಲ ನೀರಿನ ಆವಿ ಒಮ್ಮೆಲೆ ಮಂಜಿನ ಸ್ಥಿತಿಗೆ ಬದಲಾಗಿ ನಂತರ ಭಾರೀ ಮಳೆಯಾಗಿ ಸುರಿಬಹುದು. ಬೈಬಲ್ನಲ್ಲಿರುವ ನೋವಾನ ಕಾಲದಲ್ಲಿ ಬಂದಂತಹ ನೆರೆ ಪ್ರವಾಹ ಬಂದು ಮಾನವರ ನೆಲೆಗಳು ನೀರಿನಲ್ಲಿ ಮುಳುಗಿ ಭಾರೀ ವಿನಾಶಗಳು ಉಂಟಾಗಬಹುದು ಅಂತ ತನ್ನ ಭವಿಷ್ಯವಾಣಿಯನ್ನ ಸೇರಿಸ್ತಾನೆ. ಇದು ಆವರೆಗೆ ಧೂಮಕೇತುವಿನ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇದ್ರ ಜನರ ಮನಸ್ಸಿನಲ್ಲಿ ಅಂಜಿಕೆ ಭಯ ಮೂಡುವಂತೆ ಮಾಡುತ್ತೆ. ಅಮೆರಿಕದ ವಿಸ್ಕಾನ್ಸಿನ್ನಲ್ಲಿರುವ ಯಾರ್ಕ್ಸ್ ವೀಕ್ಷಣಾಲಯದಲ್ಲಿದ್ದ ಖಗೋಳ ವಿಜ್ಞಾನಿಗಳು ಹ್ಯಾಲಿ ಧೂಮಕೇತುವನ್ನು ಅಧ್ಯಯನ ಮಾಡಿ 7 ಫೆಬ್ರವರಿ 1910ರಂದು ಅದರ ಬಾಲದಲ್ಲಿ ಸೈನೋಜಿನ್ ಅಲ್ಲಿರೋದನ್ನು ಪತ್ತೆ ಮಾಡ್ತಾರೆ, ಅದನ್ನು ತಿಳಿಸ್ತಾರೆ. ಸೈನೈಡ್ ಜೀವಕೋಶಗಳು ಆಮ್ಲಜನಕವನ್ನು ಪಡೆಯುವ ಸಾಮರ್ಥ್ಯವನ್ನು ಇಲ್ಲದಂತೆ ಮಾಡಿ ತಕ್ಷಣ ಸಾಯುವಂತೆ ಮಾಡೋದು ಎಲ್ಲರಿಗೂ ಗೊತ್ತಿರುವ ಸಂಗತಿನೇ. ಧೂಮಕೇತುವಿನಲ್ಲಿ ಸೈನೋಜಿನ್ ಇರೋದನ್ನ ನ್ಯೂಯಾರ್ಕ್ ಟೈಮ್ಸ್ ವರದಿಗಾರ ಫ್ಲಾಮರಿಯನ್ಗೆ ಕರೆ ಮಾಡಿ ತಿಳಿಸ್ತಾನೆ. ಅಂದರೆ ಫ್ರಾನ್ಸ್ನಲ್ಲಿದ್ದ ಫ್ಲಾಮೇರಿಯನ್ಗೆ ಕರೆ ಮಾಡಿ ತಿಳಿಸ್ತಾನೆ. ಫ್ಲಾಮೇರಿಯನ್ನು ಸೈನೋಜಿನ್ ವಾತಾವರಣವನ್ನು ಸೇರಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳು ವಿನಾಶ ಹೊಂದಬಹುದಂತ ತನ್ನ ಅಭಿಪ್ರಾಯವನ್ನು ಮಂಡಿಸ್ತಾನೆ. ಇತರ ಖಗೋಳ ವಿಜ್ಞಾನಿಗಳು ಯಾವುದೇ ಆಧಾರವಿಲ್ಲದ ಈ ವಿಚಾರಕ್ಕೆ, ಈ ಹೇಳಿಕೆಗೆ ಯಾವುದೇ ಮಹತ್ವವನ್ನು ಕೊಡದೆ ತಣ್ಣೀರು ಹಾಕ್ತಾರೆ. ಟೈಮ್ಸ್ ಪತ್ರಿಕೆಯಲ್ಲಿ ಪಾಯ್ಸನಸ್ ಟೇಲ್ ಆಫ್ ಕಾಮೆಟ್ ಅನ್ನೋ ಹೆಸರಿನಲ್ಲಿ ಲೇಖನ ಬರುತ್ತೆ. ಈ ಲೇಖನದಿಂದ ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕರು ಮೊದಲ ಬಾರಿಗೆ ಹೆದರುವಂಥ ಸ್ಥಿತಿ ಉಂಟಾಗುತ್ತೆ. ಜರ್ಮನಿಯ ಕೆಲವು ರೈತರು ನಾವು ಹೇಗಿದ್ರೂ ಸಾಯ್ತೀವಿ, ಬೆಳೆದಿದ್ದನ್ನು ಬಳಸೋರು ಯಾರಿರ್ತಾರೆ ಅಂತ ಬಿತ್ತನೆ ಮಾಡೋದಕ್ಕೆ ಹೋಗಿಲ್ಲ. ಋಣ ಉಳಿಸ್ಕೊಂಡು ಸತ್ತರೆ ಒಳ್ಳೇದಾಗೋದಿಲ್ಲ ಅಂತ ಭಾವಿಸಿದಂಥ ಕೆಲವರು ಸಾಲಗಾರರು ಬ್ಯಾಂಕ್ ಸಾಲಗಳನ್ನ ತೀರಿಸ್ತಾರೆ. ಇನ್ನು ಕೆಲವರು ಹೇಗಿದ್ರೂ ನಾವು ತೀರಿಸುವ ಸಂದರ್ಭವೇ ಬರೋದಿಲ್ಲ ಅಂತೇಳಿ ಇನ್ನೂ ಹೆಚ್ಚಿನ ಸಾಲವನ್ನು ಪಡಿತಾರೆ. ಕೊಟ್ಟಿ ಔಷಧ ತಯಾರಕರು ಧೂಮಕೇತುವಿನ ವಿಷದಿಂದ ಪಾರಾಗುವ ಮಣಿಗಳನ್ನ, ರಾಸಾಯನಿಕಗಳನ್ನ, ತಾಯತಿಗಳನ್ನ ಮಾರಕ್ಕೆ ಪ್ರಾರಂಭ ಮಾಡ್ತಾರೆ.
ಮದ್ಯ ತಯಾರಕರು ನಿಮ್ಮ ರಕ್ತದಲ್ಲಿ ಸಾಕಷ್ಟು ಸ್ಕಾಚ್ ಅಥವಾ ವಿಸ್ಕಿ ಇದ್ದರೆ ಸೈನೋಜನ್ ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ತಮ್ಮ ವ್ಯಾಪಾರವನ್ನು ಚುರುಕುಗೊಳಿಸ್ತಾರೆ. ಲಾಸ್ ಏಂಜಲ್ಸ್ನಲ್ಲಿದ್ದಂಥ ಒಬ್ಬ ದಲ್ಲಾಳಿ ಧೂಮಕೇತು ವಿಮೆಯನ್ನು ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹ್ಯಾಲಿ ಪ್ರಭಾವದಿಂದ ಸತ್ತ ಕೆಲವರು ಕುಟುಂಬದವರಿಗೆ ಆತ $500 ನಗದು ವಿಮೆಯನ್ನು ಕೂಡ ನೀಡ್ತಾನೆ. ವಿಮೆ ಮಾಡಿಸೋದಕ್ಕೆ ಜನ ಮುಗಿಬೀಳ್ತಾರೆ. ಅದಕ್ಕೆ ಬೇಕಾದ ಹಣವನ್ನು ತುಂಬಿಸೋದಕ್ಕೆ ಸಾಲವನ್ನು ಅಧಿಕ ಬಡ್ಡಿ ದರದಲ್ಲಿ ಕೊಡೋದಕ್ಕೆ ಲೇವಾದೇವಿಗಾರರು ತುದಿಗಾಲಲ್ಲಿ ನಿಲ್ತಾರೆ. ಧೂಮಕೇತುವಿನ ಅಪಾಯಗಳನ್ನು ಒಪ್ಪೋದಕ್ಕೆ ಅವರು ಜನರನ್ನು ಸಂತೋಷದಿಂದ ಇರಿಸೋದಕ್ಕೆ ರಾತ್ರಿ ಔತಣಕೂಟಗಳನ್ನು ಏರ್ಪಡಿಸಿ ಆಟ ಆಡಿಸಿ ಧೂಮಕೇತುವಿನ ಬಾಲದ ತುದಿಯನ್ನು ಗುರುತಿಸುವ ಸ್ಪರ್ಧೆಯನ್ನು ಕೂಡ ನಡೆಸ್ತಾರೆ. ಕೆಲವು ಯುರೋಪಿಯನ್ ದೇಶಗಳಲ್ಲಿ ಕೆಲವು ನಿರಾಶಾವಾದಿಗಳು ಧೂಮಕೇತು ಬರೋ ತನಕ ಏಕೆ ಕಾಯೋದು, ಮುಂಚೆನೇ ಸಾಯೋಣ ಅಂತ ತೀರ್ಮಾನ ಮಾಡಿ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಳ್ತಾರೆ. ಕೆಲವರು ನೆಲದಡಿಯ ಬಾವಿ ಹಗೆಯವುಗಳಿಗೆ ಇಳಿದ್ರೆ, ಇನ್ನು ಕೆಲವರು ಮನೆಗೆ ಬೀಗ ಹಾಕಿ ಧಾರ್ಮಿಕ ಕಾರ್ಯಕ್ರಮ ನಡೀತಕ್ಕಂಥ ಜಾಗಗಳಿಗೆ ಹೋಗ್ತಾರೆ. ಇನ್ನು ಕೆಲವರು ಗವಿಗಳ ಒಳಗಡೆ ಬಚ್ಚಿಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾರೆ. 2018ರಲ್ಲಿ ಏಂಜಲ್ ಅಕೋಸ್ಟಾ ಅನ್ನುವ ಒಬ್ಬ ಭೂವಿಜ್ಞಾನಿ ಕೊಲೋನ್ ದ್ವೀಪದ ದಕ್ಷಿಣ ಭಾಗದ ಏಕಾಂತ ಪ್ರದೇಶದಲ್ಲಿರುವ ಒಂದು ಗುಹೆಗೆ ಭೇಟಿ ನೀಡ್ತಾನೆ. ಗುಹೆಯ ಬಂಡೆಗಳ ಮೇಲಿದ್ದ ಚಿತ್ರ, ಜ್ಯಾಮಿತಿ ಆಕಾರಗಳನ್ನ ಆತ ಗಮನಿಸ್ತಾನೆ. ಇಂಗಾಲ 14 ಅಂದರೆ ಕಾರ್ಬನ್ 14 ಪರೀಕ್ಷೆಯಿಂದ ಅವು ಸಾಮಾನ್ಯ ಶಕೆ ಪೂರ್ವ 4ನೇ ಶತಮಾನಕ್ಕೆ ಸೇರಿರೋದು ಗೊತ್ತಾಗುತ್ತೆ. ಈ ಚಿತ್ರಗಳಿಗೆ ಯಾವುದೇ ರೀತಿಯಲ್ಲಿ ಹೊಂದಾಣಿಕೆಯಾಗದ ಕೆಲವು ಚಿತ್ರಗಳನ್ನು ಕೂಡ ಆತ ಗಮನಿಸ್ತಾನೆ. ಈ ಚಿತ್ರದಲ್ಲಿ ಬಾಲವಿರುವ 5 ಬಿಂದುಗಳ ಒಂದು ನಕ್ಷತ್ರ ಇರುತ್ತೆ. ಅದರ ಕೆಳಗಡೆ ರೆಕ್ವೆರ್ಡೋಸ್ ಡಿ ಫರ್ನಾಂಡೋ ಕೊಲೋನ್ ಮೇ 23, 1910 ಅಂತ ಬರೆದಿರುತ್ತೆ. ಹಾಗೆಯೇ ಫರ್ನಾಂಡೋ ಕೊಲೋನ್ ಅವರ ನೆನಪುಗಳು ಮೇ 23, 1910 ಅಂತ ಕೂಡ ಇರುತ್ತೆ. ಈ ಚಿತ್ರದ ಅರ್ಥ ಮತ್ತು ಸನ್ನಿವೇಶಗಳನ್ನು ತಿಳ್ಕೊಳ್ಳೋದಕ್ಕೆ 2023ರಲ್ಲಿ ಏಂಜಲ್ ಅಕೋಸ್ಟಾ ಪೋರ್ಟೋರಿಕೋ ವಿಶ್ವವಿದ್ಯಾಲಯದಲ್ಲಿದ್ದ ಖಗೋಳ ವಿಜ್ಞಾನಿ ಅಬೆಲ್ ಮೆಂಡೇಸ್ನ ಭೇಟಿಯಾಗಿ ತಾನು ತೆಗೆದಿದ್ದ ಫೋಟೋಗಳನ್ನ ತೋರಿಸ್ತಾನೆ. ಪೋರ್ಟೋರಿಕೋದಲ್ಲಿ 1910ರಲ್ಲಿ ಧೂಮಕೇತು ಉಂಟು ಮಾಡಿದ್ದ ಭಯದ ಇತಿಹಾಸವನ್ನು ಹುಡುಕಿದ ಫರ್ನಾಂಡೋ ಕೊಲೋನ್ ಮತ್ತು ಬಹುಶಃ ಇತರರು ಸೈನೋಜನ್ನ ನಿಲದ ಮಾರಕ ಮೋಡದಿಂದ ತಪ್ಪಿಸಿಕೊಳ್ಳೋದಕ್ಕೆ ಗುಹೆಯಲ್ಲಿ ಬಚ್ಚಿಟ್ಕೊಂಡಿದ್ದಾರೆ ಅಂತ ಮೆಂಡೇಸು ಅನುಮಾನಿಸ್ತಾನೆ. ಈ ಕಲಾವಿದನ ಗುರುತನ್ನ, ಅಂದ್ರೆ ಇಲ್ಲಿ ಗವಿಯಲ್ಲಿ ಅಡಗಿದ್ದವರ ಗುರುತನ್ನ ಕಂಡುಹಿಡಿಯೋದಕ್ಕೆ ಆತ ನಿರ್ಧಾರ ಮಾಡ್ತಾನೆ. 1910ರಲ್ಲಿ ಪೋರ್ಟೋರಿಕೋದಲ್ಲಿ ಪರಿಸ್ಥಿತಿ ಬಹಳ ಚಿಂತಾಜನಕ ಆಗಿರುತ್ತೆ. ಸ್ಪ್ಯಾನಿಷ್ ಅಮೆರಿಕನ್ ಯುದ್ಧದ ಬಹುಮಾನವಾಗಿ ಸ್ಪೇನ್ನಿಂದ ಅಮೆರಿಕಕ್ಕೆ, ಅಂದರೆ ಯುನೈಟೆಡ್ ಸ್ಟೇಟ್ಸ್ಗೆ ಈ ಪ್ರದೇಶವನ್ನು ಹಸ್ತಾಂತರ ಮಾಡಲಾಗಿರುತ್ತೆ. ಈ ದ್ವೀಪ ಇನ್ನೂ ಸಂಪೂರ್ಣವಾಗಿ ಅಮೆರಿಕನ್ ಪ್ರದೇಶ ಆಗಿರಲ್ಲ. ತನ್ನ ವಶಕ್ಕೆ ಬಂದಿದ್ದ ಜನರ ಮಾಹಿತಿಯನ್ನು ಪಡೆಯೋದಕ್ಕೆ ಅಮೆರಿಕ ಸರ್ಕಾರ 1910ರಲ್ಲಿ ಸಂಪೂರ್ಣ ಜನಗಣತಿಯನ್ನು ನಡೆಸುತ್ತೆ. ಈ ಜನಗಣತಿ ದಾಖಲೆಗಳನ್ನು ಹುಡುಕಿದಾಗ ಫರ್ನಾಂಡೋ ಕೋಲೋಸ್ ಎನ್ನುವ ಹೆಸರಿನ 4 ಜನ 1910ರಲ್ಲಿ ಗವಿಯ ಸಮೀಪದ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರೋದು ಗೊತ್ತಾಗುತ್ತೆ.
ಗವಿಯಲ್ಲಿದ್ದ ಚಿತ್ರದ ಕೆಳಗಿರುವ ಒಂದು ಬರವಣಿಗೆ ದಿನಾಂಕ ಮೇ 23 ಸ್ಪ್ಯಾನಿಷ್ ಪದ್ಧತಿಯಲ್ಲಿ ಬರೆಯಲಾಗಿರುತ್ತೆ. ಅಂದರೆ ಮೊದಲು ದಿನ ನಂತರ ತಿಂಗಳು ಬಂದಿರ್ತವೆ. ಇನ್ನೊಂದು ಬರವಣಿಗೆಯಲ್ಲಿ ಅಮೆರಿಕನ್ ಪದ್ಧತಿಯಲ್ಲಿ ಅಂದರೆ ಮೊದಲು ತಿಂಗಳು ನಂತರ ದಿನದ ರೂಪದಲ್ಲಿ ಬರೆಯಲಾಗಿರ್ತದೆ. 1910ರ ಜನಗಣತಿನಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್ ಭಾಷೆಗಳಲ್ಲಿ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ತಿಳಿದಿದೆ ಅಂತ ಕೇಳಲಾಗಿರುತ್ತೆ. ಅದರಲ್ಲಿ ಒಬ್ಬತ ಮಾತ್ರ ತನಗೆ ಎರಡು ಬರುತ್ತೆ ಅಂತ ಉತ್ತರ ಕೊಟ್ಟಿರ್ತಾನೆ. ಗವಿಯಲ್ಲಿ ಚಿತ್ರ ಮತ್ತು ಒಕ್ಕಣೆ ಬರೆದ ಕಲಾವಿದ ಫರ್ನಾಂಡೋ ಕೊಲೋಸ್ ವಾಸ್ಕೇಜೋ 1910ರಲ್ಲಿ ಕೇವಲ 15 ವರ್ಷ ವಯಸ್ಸಿನವನಾಗಿರ್ತಾನೆ. ಗವಿಯ ಒಂದು ಕಡೆ ಅಕೋಸ್ಟ ಕೊಲೋನು ವಾಸ್ಕೇಜೋ ಮತ್ತೆ ಆತನ ಸಹೋದರ ಮಾನ್ಸೆನೇಟ್ ಸಹಿಗಳು ಮೆಟ್ಲುಗಳ ಮೇಲೆ ಪತ್ತೆಯಾಗ್ತವೆ. ಇದರಿಂದ ಒಟ್ಟಾಗಿ ಈ ಕುಟುಂಬದ ಸದಸ್ಯರು ಗವಿನಲ್ಲಿ ಬಂದಿರೋದು ಸ್ಪಷ್ಟ ಆಗುತ್ತೆ. ಕೊಲೋಸ್ ವಾಸ್ಕೇಜ್ ಕುಟುಂಬ ಗವಿಯಿಂದ 9 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಊರಿನಲ್ಲಿ ವಾಸ ಮಾಡ್ತಾ ಇರುತ್ತೆ. ಈ ಊರಿನಿಂದ ಗವಿಗೆ ಹೋಗುವ ದಾರಿ ಬಹಳ ದುರ್ಗಮಾಗಿರುತ್ತೆ. ಹ್ಯಾಲಿ ಧೂಮಕೇತುವಿನ ಭಯದಿಂದ ಈ ಕುಟುಂಬ ಬದುಕೋದಕ್ಕೆ ಬೇಕಾದ ಆಹಾರ ಸಾಮಗ್ರಿ ವಸ್ತುಗಳನ್ನ ತೆಗೆದುಕೊಂಡು ಹೋಗಿ ಗವಿನಲ್ಲಿ ನೆಲೆಸಿರುತ್ತೆ. ಮುಂದುವರೆದ ಹುಡುಕಾಟಗಳಿಂದ ಹ್ಯಾಲಿ ಧೂಮಕೇತುವಿನ ಭಯ ತಗ್ಗಿದ ನಂತರ ಈ ಸೋದರ ವಾಸ್ಕೇಜ್ ಸೋದರು ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿದ್ರು. ಮತ್ತೆ ನಂತರ 1950ರಲ್ಲಿ 50ನೇ ವಯಸ್ಸಿನಲ್ಲಿ ಸಾಯುವ ಮೊದಲು ಸರ್ಕಾರಿ ವಿಮಾ ನಿಧಿಯ ಕಚೇರಿನಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಅವರ ಇಬ್ಬರು ಮಕ್ಕಳು ಜೀವಂತವಾಗಿದ್ದಾರೆ, ಇನ್ನೂ ಬದುಕಿದ್ದಾರೆ ಅಂತ ಕೂಡ ಈಗ ತಿಳಿದು ಬಂದಿದೆ. ಆದ್ದರಿಂದ ಧೂಮಕೇತು ಬಂದಾಗ ನಿಜವಾಗಿಯೂ ಏನು ನಡೀತು ಅಂತ ಅವರು ತಮ್ಮ ಮಕ್ಕಳಿಗೆ ತಿಳಿಸಿರ್ಬೋದು. ಅದನ್ನು ತಿಳಿದ್ರೆ ಎಲ್ಲಿಂದಲೋ ಬರುವ ಮಾನವರಿಂದ ನಿವಾರಿಸಲು ಸಾಧ್ಯವಿಲ್ಲ ಅಂತ ಭಾಸವಾಗುವ ಅಪಾಯ, ಅದರಿಂದ ಉಂಟಾಗುವ ಅಂಜಿಕೆ, ಸಾಮಾಜಿಕ ಮಾನಸಿಕ ಹಿನ್ನೆಲೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಅನ್ನುವ ಆಶಯದಲ್ಲಿ ಸಂಶೋಧಕರು ಅವರ ಮಕ್ಕಳನ್ನ ಹುಡುಕ್ತಾ ಇರ್ತಾರೆ. ವಿಜ್ಞಾನಿಗಳ ಹೇಳಿಕೆಗಳು ಪತ್ರಿಕೆಗಳ ಮೂಲಕ ಹೇಗೆ ರೂಪಾಂತರಗೊಂಡು ಸಾರ್ವಜನಿಕರಿಗೆ ತಲುಪಬಹುದು ಮತ್ತು ಭಯವನ್ನು ಉಂಟು ಮಾಡಬಹುದು ಅನ್ನೋದಕ್ಕೆ ಇದು ಒಂದು ಅತ್ಯುತ್ತಮವಾದಂಥ ಉದಾಹರಣೆಯಾಗಿದೆ. ವಿಜ್ಞಾನ ಎಷ್ಟು ಮುಂದುವರೆದರೂ ಕೂಡ ಸಾಮಾಜಿಕ ವ್ಯವಸ್ಥೆ ಅದೆಷ್ಟೋ ಸಲ ಜನರಲ್ಲಿ ಸಾಮೂಹಿಕ ಸನ್ನಿಗಳನ್ನ ಉಂಟು ಮಾಡುತ್ತೆ. ಬೆಂಗಳೂರಿನಂಥ ಮಹಾನಗರದಲ್ಲಿ, ವಿದ್ಯಾವಂತರೇ ತುಂಬಿರುವಂಥ ನಗರದಲ್ಲಿಯೂ ಕೂಡ ಕಾಳಸರ್ಪ ದೋಷ ಉಂಟಾಗಿದೆ ಈಗ ಈ ಗ್ರಹಣ ಕಾಲದಲ್ಲಿ ಅಥವಾ ಈ ಅಮಾವಾಸ್ಯೆ ಕಾಲದಲ್ಲಿ ಅಂತ ಹೇಳಿದ್ರೆ, ಸಾವಿರಾರು ಜನ ಗುರೂಜಿಗಳ ಪಾದ ತೊಳೆದು ಅವರು ಹೇಳಿದಂತೆ ಕೇಳಿ ಧಾರ್ಮಿಕ ಆಚರಣೆಗಳನ್ನ ನೆರವೇರಿಸಿ ಆ ದೋಷದಿಂದ ಪಾರಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹೀಗೆ ಮಾನವ ಜನಾಂಗ ಹಲವು ಸಂದರ್ಭ ಸನ್ನಿವೇಶಗಳಲ್ಲಿ ಸಾಮೂಹಿಕ ಸನ್ನಿಗೆ ಒಳಗಾಗಿದೆ. ಇಂತಹ ಸಾಮೂಹಿಕ ಸನ್ನಿಗಳನ್ನು ಮತ್ತು ಅವುಗಳ ಹಿಂದಿರುವ ಕಾರಣಗಳನ್ನು ಇನ್ನೂ ಇತರೆ ವಿಡಿಯೋಗಳಲ್ಲಿ ತಿಳಿಯೋದಕ್ಕೆ ಪ್ರಯತ್ನ ಮಾಡೋಣ. ವಂದನೆಗಳೊಂದಿಗೆ.